ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ರಾತ್ರಿಯ ಹೊತ್ತು ಉಗುರು ತೆಗೆಯಬೇಡಿ, ಮನೆಗೆ ಅಶುಭ. ರಾತ್ರಿ ಕೂದಲು ಕತ್ತರಿಸಬಾರದು, ದರಿದ್ರ ಬರುತ್ತೆ. ಈ ಮಾತುಗಳು ನಿಮ್ಮ ಕಿವಿಗೆ ಬಿದ್ದಾಗ ಏನಿದು ಮೂಢನಂಬಿಕೆ ಅಂತ ನೀವು ಅಂದುಕೊಂಡಿರಬಹುದು. ಇಂದಿನ ಆಧುನಿಕ ಯುಗದಲ್ಲಿಯೂ ನಮ್ಮ ಹಿರಿಯರು ಯಾಕೆ ಇಂತಹ ನಿಯಮಗಳನ್ನು ಪಾಲಿಸಲು ಹೇಳುತ್ತಾರೆ? ಇದು ಕೇವಲ ಒಂದು ಹಳೆ ಕಾಲದ ಮೂಢನಂಬಿಕೆ ಅಷ್ಟೇನಾ, ಅಥವಾ ಇದರ ಹಿಂದೆ ನಮ್ಮ ಕಲ್ಪನೆಗೂ ಮೀರಿದ ಯಾವುದಾದರೂ ಮಹಾನ್ ಸತ್ಯ ಅಡಗಿದೆಯಾ? ವೀಕ್ಷಕರೇ, ಈ ಒಂದು ರಹಸ್ಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ನಮ್ಮ ಪೂರ್ವಜರು ನಮಗೆ ಹೇಳಿಕೊಟ್ಟ ಸಾವಿರಾರು ಸಂಪ್ರದಾಯಗಳಲ್ಲಿ ರಾತ್ರಿಯ ಹೊತ್ತು ಉಗುರು ಮತ್ತು ಕೂದಲನ್ನು ಕತ್ತರಿಸಬಾರದು ಎಂಬುದು ಕೂಡ ಒಂದು. ಆದರೆ ಇದರ ಹಿಂದಿರುವ ನಿಜವಾದ ಕಾರಣವನ್ನು ನಾವು ಎಂದಾದರೂ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದೇವಾ? ವೀಕ್ಷಕರೇ, ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಶತಮಾನಗಳ ಹಳೆಯ ನಂಬಿಕೆಯ ಹಿಂದಿರುವ ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಅತ್ಯಂತ ತಾರ್ಕಿಕವಾದ ವೈಜ್ಞಾನಿಕ ರಹಸ್ಯಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಈ ಸತ್ಯಗಳು ತಿಳಿದ ಮೇಲೆ ನಮ್ಮ ಹಿರಿಯರ ಜ್ಞಾನಕ್ಕೆ ನೀವೇ ಬೆರಗಾಗುತ್ತೀರಿ. ಹಾಗಾಗಿ ಈ ಜ್ಞಾನದ ಪಯಣದಲ್ಲಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ರಾತ್ರಿಯ ಹೊತ್ತು ಕೂದಲು ಮತ್ತು ಉಗುರನ್ನು ಯಾಕೆ ಕತ್ತರಿಸಬಾರದು? ನಮ್ಮ ಧಾರ್ಮಿಕ ಗ್ರಂಥಗಳು ಮತ್ತು ಆಧ್ಯಾತ್ಮಿಕ ನಂಬಿಕೆಗಳು ಈ ಬಗ್ಗೆ ಏನು ಹೇಳುತ್ತದೆ ಎಂದು ನಾವು ನೋಡೋದಾದರೆ, ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗೂ ಒಂದು ನಿರ್ದಿಷ್ಟ ಕಾರಣಗಳು ಇದ್ದೇ ಇರುತ್ತದೆ. ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಸೂರ್ಯಾಸ್ತದ ಸಮಯ ಅಂದರೆ ಸಂಧ್ಯಾಕಾಲವು ಅತ್ಯಂತ ಪವಿತ್ರವಾದಂತಹ ಸಮಯವಾಗಿದೆ. ಈ ಸಮಯದಲ್ಲಿ ದೇವಿ ಲಕ್ಷ್ಮಿಯು ಭೂಮಿಯಲ್ಲಿ ಸಂಚರಿಸಿ ಸ್ವಚ್ಛವಾಗಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡುವ ಮನೆಗಳನ್ನು ಪ್ರವೇಶಿಸುತ್ತಾಳೆ ಎಂಬುದು ಬಲವಾದ ನಂಬಿಕೆ. ವೀಕ್ಷಕರೇ, ಉಗುರು ಮತ್ತು ಕೂದಲು ನಮ್ಮ ದೇಹದ ಒಂದು ಭಾಗಗಳು. ಇವುಗಳನ್ನು ನಾವು ರಾತ್ರಿಯ ಸಮಯದಲ್ಲಿ ಕತ್ತರಿಸಿ ಮನೆಯಲ್ಲಿ ಅಥವಾ ಹೊರಗೆ ಎಸೆಯುವುದು ಆ ಮನೆಗೆ ಆಗಮಿಸುತ್ತಿರುವ ಲಕ್ಷ್ಮಿಗೆ ಮಾಡುವ ಅವಮಾನ ಎಂದು ಪರಿಗಣಿಸಲಾಗುತ್ತದೆ. ಇದು ನಮ್ಮ ಮನೆಯಲ್ಲಿ ದಾರಿದ್ರ್ಯ ಮತ್ತು ನಕಾರಾತ್ಮಕತೆಗೆ ಕಾರಣವಾಗುತ್ತದೆ ಎಂದು ಧಾರ್ಮಿಕ ಗ್ರಂಥಗಳು ಹೇಳುತ್ತದೆ. ವೀಕ್ಷಕರೇ, ಜ್ಯೋತಿಷ್ಯ ಶಾಸ್ತ್ರ ಮತ್ತು ಆಧ್ಯಾತ್ಮದ ಪ್ರಕಾರ ರಾತ್ರಿಯ ಸಮಯವು ತಾಮಸಿಕ ಅಂದರೆ ನಕಾರಾತ್ಮಕ ಶಕ್ತಿಗಳ ಪ್ರಭಾವಕ್ಕೆ ಹೆಚ್ಚು ಒಳಗಾಗಿರುತ್ತದೆ. ನಮ್ಮ ಉಗುರು ಮತ್ತು ಕೂದಲುಗಳು ನಮ್ಮ ದೇಹದ ಶಕ್ತಿಯ ಒಂದು ಭಾಗವನ್ನು ಹೊಂದಿರುತ್ತದೆ. ರಾತ್ರಿ ಸಮಯದಲ್ಲಿ ಇದನ್ನು ಕತ್ತರಿಸಿ ಹೊರಗೆ ಹಾಕಿದಾಗ ದುಷ್ಟ ಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿಗಳು ಅದನ್ನು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ ಎಂದು ಹಿರಿಯರು ಬಲವಾಗಿ ನಂಬುತ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿಯೂ ಇಂತಹ ನಂಬಿಕೆಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಾ ಇರುತ್ತದೆ.
ವೀಕ್ಷಕರೇ, ಜ್ಯೋತಿಷ್ಯದಲ್ಲಿ ನಮ್ಮ ದೇಹದ ಕೂದಲು ಮತ್ತು ಉಗುರುಗಳನ್ನು ಶನಿ ಗ್ರಹದೊಂದಿಗೆ ಸಂಬಂಧವನ್ನ ಹೊಂದಿದೆ ಎಂದು ಪರಿಗಣಿಸಲಾಗುತ್ತದೆ. ಶನಿದೇವನು ನ್ಯಾಯದ ಅಧಿಪತಿ ಎಂದು ಕರೆಯಲಾಗುತ್ತದೆ. ರಾತ್ರಿಯ ಸಮಯದಲ್ಲಿ ಇವುಗಳನ್ನು ಕತ್ತರಿಸುವುದರಿಂದ ಶನಿದೇವನಿಗೆ ಅಸಮಾಧಾನ ಉಂಟಾಗಿ ಶನಿದೋಷಕ್ಕೆ ಕಾರಣವಾಗಬಹುದು ಎಂಬ ನಂಬಿಕೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಈಗ ವಿಜ್ಞಾನ ಮತ್ತು ತರ್ಕದ ದೃಷ್ಟಿಯಿಂದ ನೋಡೋದಾದರೆ ಇಲ್ಲಿ ನಮಗೆ ನಿಜವಾದ ಆಶ್ಚರ್ಯ ಕಾದಿದೆ. ನಮ್ಮ ಪೂರ್ವಜರು ಇಷ್ಟು ಜಾಣರಾಗಿದ್ದರು ಎಂಬುದಕ್ಕೆ ಈ ಕಾರಣಗಳೇ ಸಾಕ್ಷಿಗಳನ್ನು ನಮ್ಮ ಕಣ್ಣ ಮುಂದೆ ನೀಡುತ್ತದೆ. ವೀಕ್ಷಕರೇ, ಇದು ಅತ್ಯಂತ ಪ್ರಮುಖ ಮತ್ತು ಸರಳವಾದ ಕಾರಣ. ನೂರಾರು ವರ್ಷಗಳ ಹಿಂದೆ ನಮ್ಮ ಮನೆಗಳಲ್ಲಿ ಇವತ್ತಿನಂತೆ ವಿದ್ಯುತ್ ದೀಪಗಳು ಇರಲಿಲ್ಲ. ಎಲ್ಲರೂ ಹಣತೆ ದೀಪ ಅಥವಾ ಸೀಮೆಎಣ್ಣೆ ದೀಪದ ಮುಂದೆ ಬೆಳಕಿನಲ್ಲಿ ಬದುಕುತ್ತಿದ್ದರು. ಆ ಮಂದ ಬೆಳಕಿನಲ್ಲಿ ಉಗುರು ಅಥವಾ ಕೂದಲನ್ನು ಕತ್ತರಿಸುವುದು ಎಷ್ಟು ಅಪಾಯಕಾರಿ ಎಂದು ನೀವೇ ಯೋಚಿಸಿ. ಕತ್ತಲಲ್ಲಿ ಕೂದಲು ಕತ್ತರಿಸಲು ಪ್ರಯತ್ನಿಸಿದರೆ ಏನಾಗಬಹುದು ಅನ್ನುವಂಥದ್ದು ಒಂದು ಪ್ರಶ್ನೆ ಹಾಗೂ ಅದೇ ಉತ್ತರ. ವೀಕ್ಷಕರೇ, ಹಿಂದಿನ ಕಾಲದಲ್ಲಿ ಇಂದಿನಂತೆ ಸುರಕ್ಷಿತವಾದಂತಹ ನೇಲ್ ಕ್ಲಿಪ್ಪರ್ಗಳು ಇರಲಿಲ್ಲ. ಜನರು ಸಣ್ಣ ಸಣ್ಣ ಚಾಕು, ಕತ್ತರಿ ಅಥವಾ ಬ್ಲೇಡ್ನಂತಹ ಹರಿತವಾದ ವಸ್ತುಗಳನ್ನು ಬಳಸುತ್ತಿದ್ದರು. ವೀಕ್ಷಕರೇ, ಮಂದ ಬೆಳಕಿಂದ ಉಗುರು ಕತ್ತರಿಸುವಾಗ ಉಗುರಿನ ಜೊತೆ ಚರ್ಮವೂ ಕೂಡ ಕತ್ತರಿಸಿ ರಕ್ತ ಬರುವ, ಗಾಯವಾಗುವ ಅಪಾಯ ಹೆಚ್ಚಿತ್ತು. ರಾತ್ರಿ ಹೊತ್ತು ಗಾಯವಾದರೆ ಸೂಕ್ತ ಚಿಕಿತ್ಸೆ ಸಿಗುವುದು ಕಷ್ಟವಾಗಿತ್ತು. ಸೋಂಕು ತಗುಲುವ ಸಾಧ್ಯತೆಯೂ ಕೂಡ ಇತ್ತು. ಇದು ವೈದ್ಯಕೀಯ ದೃಷ್ಟಿಯಿಂದಲೂ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಹಾಗಾಗಿ ರಾತ್ರಿ ಹೊತ್ತು ಉಗುರನ್ನು ಕತ್ತರಿಸಬಾರದು ಎಂದು ನಮ್ಮ ಪೂರ್ವಜರು ಹೇಳುತ್ತಿದ್ದರು. ವೀಕ್ಷಕರೇ, ಹಾಗೆ ಕತ್ತಲಲ್ಲಿ ಕತ್ತರಿಸಿದ ಉಗುರಿನ ಸಣ್ಣ ತುಂಡುಗಳು ಅಥವಾ ಕೂದಲಿನ ಭಾಗಗಳು ಎಲ್ಲಿ ಹೋಗಿ ಬೀಳುತ್ತದೆ ಎಂದು ಪತ್ತೆ ಹಚ್ಚುವುದು ಅಸಾಧ್ಯವಾಗಿತ್ತು. ಇವು ಆಹಾರದಲ್ಲಿ, ನೀರಿನಲ್ಲಿ ಅಥವಾ ಹಾಸಿಗೆಯಲ್ಲಿ ಸೇರಿ ಹೊಟ್ಟೆಗೆ ಹೋಗಿ ಆರೋಗ್ಯ ಸಮಸ್ಯೆಗಳನ್ನು, ಸೋಂಕುಗಳು ಉಂಟು ಮಾಡುವ ಸಾಧ್ಯತೆ ಇತ್ತು. ಹಾಗೆಯೇ ಕೂದಲುಗಳು ಮೂಲೆ ಮೂಲೆಯಲ್ಲಿ ಹೋಗಿ ಬೀಳುವುದರಿಂದ ಮನೆಯನ್ನು ಅಶುಚಿಗೊಳಿಸುತ್ತಿತ್ತು. ಇದೇ ಕಾರಣಕ್ಕೆ ಸಾಕಷ್ಟು ಸೂರ್ಯನ ಬೆಳಕು ಇರುವ ಹಗಲಿನಲ್ಲಿ ಈ ಕೆಲಸಗಳನ್ನು ಮಾಡಲು ನಿಯಮ ಮಾಡಿದರು. ಇದರಿಂದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು ಸುಲಭವಾಗುತ್ತದೆ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಜರು ಮಾಡಿದಂತಹ ಪ್ರತಿಯೊಂದು ಆಚರಣೆಗಳ ಹಿಂದೆ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಹಾಗೂ ವೈಜ್ಞಾನಿಕ ಮಹತ್ವಗಳು ಇದ್ದೇ ಇರುತ್ತದೆ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.